ಕರ್ಕಾಟಕ ರಾಶಿಯವರಿಗೆ ಇವಾಗ ಅವರ ರಾಶಿಯಲ್ಲೇ ಗುರು ಸಂಚಾರ ಮಾಡ್ತಿರುವಂಥದ್ದು, ಅವರ ಜನ್ಮದಲ್ಲಿ ಸಂಚಾರ ಮಾಡ್ತಿರುವಂಥದ್ದು ಗುರು ಒಂದಷ್ಟು ಅನಿಷ್ಟ ಫಲಗಳನ್ನು ತಂದುಕೊಡುವಂಥ ಸಾಧ್ಯತೆ ಇದೆ.
ಓಕೆ. ಓ ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಜನ್ಮದಲ್ಲಿ ಗುರು ಇದ್ದ ಕಾರಣ, ಸುಮ್ಮನೆ ನಮ್ಮಲ್ಲೊಂದು ಮಾತಲ್ಲಿ ಜನ್ಮದಲ್ಲಿ ಲಗ್ನದಲ್ಲಿ ಗುರು ಇದ್ದ ಕಾರಣ ರಾಮ ಅಷ್ಟು ಕಷ್ಟಗಳನ್ನು ಜೀವನದುದ್ದಕ್ಕೂ ಅನುಭವಿಸ್ತಾ ಅನ್ನುವಂಥ ಒಂದು ಮಾತು.
ಹ್ಮ್ ಹ್ಮ್ ಓ ಹಾಂ, ಕಷ್ಟಗಳು ಜಾಸ್ತಿ ಇರುತ್ತೆ ಕರ್ಕಾಟಕ ರಾಶಿಯವರಿಗೆ.
ಹೌದು, ಕಷ್ಟಗಳು ಜಾಸ್ತಿ ಇರುತ್ತೆ ಅಂತಂದರೆ ಬರೀ ಗುರುವಿನಿಂದ ಮಾತ್ರ ಅಂತಲ್ಲ, ಕರ್ಕಾಟಕ ರಾಶಿಯವರಿಗೆ ಒಟ್ಟಾರೆ ಈಗ ಗ್ರಹಗಳ ಒಂದು ಸ್ಥಿತಿಯನ್ನು ನೋಡಿದಾಗ ನಾಲ್ಕರಲ್ಲಿ ಕುಜನ ಮತ್ತು ಬುಧನ ಮತ್ತು ರವಿಯ ಯೋಗ ಇರುವಂಥದ್ದು.
ಹ್ಮ್ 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 ಹ್ಮ್
ಆ ಒಂದು ನಾಲ್ಕರಲ್ಲಿ ಸಂಚಾರ ಮಾಡ್ತಿರುವಂಥ ಈ ಮೂರು ಗ್ರಹಗಳು ಕೂಡ ಅವರ ಕೌಟುಂಬಿಕವಾಗಿ ಮತ್ತು ಅಖಿಲಂ ವಿತ್ತಂ ವಾಣಿ ಚಕ್ಷುಶ್ಚ ದಕ್ಷಿಣಂ ಈ ಎರಡನೆಯ ಸ್ಥಾನದಲ್ಲಿ ಕೇತುವಿನ ಸಂಚಾರ ಇರುವಂಥದ್ದು, ಎಂಟರಲ್ಲಿ ರಾಹುವಿನ ಸಂಚಾರ ಇರುವಂಥದ್ದು, ಅದು ಮತ್ತು ಅದರ ಜೊತೆಗೆ ಒಂಬತ್ತರಲ್ಲಿ ಶನಿಯ ಸಂಚಾರ.
ಹ್ಮ್ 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 ಹ್ಮ್
ಇಷ್ಟು ದಿವಸ ಇಷ್ಟೆಲ್ಲ ಸಮಸ್ಯೆಗಳು ಈ ಕರ್ಕಾಟಕ ರಾಶಿಯವರಿಗೆ ಇದ್ದರೂ ಕೂಡ ಎಲ್ಲೋ ಒಂದು ರೀತಿ 12ರಲ್ಲಿ ಗುರು ಬಲ ಅಂತ ಹೇಳಲಿಕ್ಕಾಗದಿದ್ರು ಸಪೋರ್ಟ್ ರೀತಿ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಆ ಸಪೋರ್ಟ್ ಅನ್ನುವಂಥದ್ದು ನಮ್ಮನ್ನು ಸ್ವಲ್ಪ ಆ ಸಪೋರ್ಟ್ ಅನ್ನೋ ಥರದ್ದು ಹೋಗಿದ ತಕ್ಷಣ ಹೇಗೆ ಬೆನ್ನಿಗೆ ಈಗಿದ್ದಂಥ ಸಪೋರ್ಟ್ ಸಡನ್ನಾಗಿ ಹೀಗೆ ಹೋಯಿತು ಅಂತಂದರೆ ಹಿಂದಕ್ಕೆ ಹೋಗೋ ರೀತಿ ಆಗತ್ತೆ, ಆ ರೀತಿ ಆಗುವಂತಹ ಸಾಧ್ಯತೆ ಇದೆ.
ಓಹೋ ಹಾಂ.
ಹಾಗಾಗಿ ಕೌಟುಂಬಿಕವಾಗಿ ಅದರಲ್ಲೂ ವಿಶೇಷವಾಗಿ ದುಡ್ಡಿನ ವಿಚಾರದಲ್ಲಿ ಏನಾದ್ರು ನಿರ್ಧಾರ ತಗೋಬೇಕು ಅಂತಂದರೆ, ಮತ್ತು ದೈಹಿಕವಾಗಿ ಕೂಡ ಸ್ವಲ್ಪ ಸಣ್ಣ ಪುಟ್ಟ ಅನಾರೋಗ್ಯಾದಿಗಳು ಬರುವಂತಹ ಒಂದು ಸಾಧ್ಯತೆ.
ಹ್ಮ್ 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 ಹ್ಮ್
ಅದರ ಜೊತೆಗೆ ಭೂಮಿಯ ವಿಚಾರದಲ್ಲಿ ಏನಾದ್ರು ನಿರ್ಧಾರ ತಗೋಬೇಕು ಅಂತಂದರೆ, ಬದಲಾವಣೆಗಳು ಇತ್ಯಾದಿಯನ್ನು ಮಾಡಬೇಕು ಅಂತಂದರೆ ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು.
ಹ್ಮ್ ಹ್ಮ್ ಓಕೆ.
ಎಂಟರಲ್ಲಿ ರಾಹು ಇರೋದ್ರಿಂದ ಇಲ್ಯೂಷನನ್ನು ಕ್ರಿಯೇಟ್ ಮಾಡ್ತಾನೆ, ಮಾಯೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಇಲ್ಯೂಷನ್ ಅನ್ನೋ ಥರದ್ದು ಏನು ಮಾಡುತ್ತೆ ಅಂತಂದರೆ, ಯಾವುದಕ್ಕೋ ಹೋಗಿ ದುಡ್ಡನ್ನು ಹಾಕಿಸಿ ಅಥವಾ ನಮ್ಮ ಸಮಯವನ್ನು ಅಥವಾ ಇನ್ನೊಂದು ಯಾವುದೋ ಒಂದು ರೂಪದಲ್ಲಿ ನಮ್ಮ ಹತ್ರ ಇರುವಂತಹ ಒಂದು ಸಂಪತ್ತನ್ನು ಅಲ್ಲಿ ಹಾಕಿಸಿ ಅದರಿಂದ ಇನ್ನೇನೋ ಬರುತ್ತೆ ಅನ್ನುವಂತಹ ನಿರೀಕ್ಷಣೆಯನ್ನು ಇಟ್ಕೊಂಡು ಕಳ್ಕೊಳ್ಳುವಂತಹ ಒಂದು ಸಾಧ್ಯತೆಯನ್ನು ತಂದುಕೊಡುವಂಥದ್ದು ಕಾಣಿಸುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಗುರುವಿನ ಸಂಚಾರ ಅನ್ನುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಅಷ್ಟಾಗಿ ಚೆನ್ನಾಗಿಲ್ಲ.
ಹ್ಮ್ ಹ್ಮ್
ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿ ಮಾಡುವಂಥದ್ದು, ಅದರ ಜೊತೆಗೆ ಅವರ ವೈಯಕ್ತಿಕವಾಗಿರುವಂಥ ದಶಾಭುಕ್ತಿಗಳು ಅನ್ನುವಂಥದ್ದು ಚೆನ್ನಾಗಿತ್ತು ಅಂತಂದರೆ ಇದರ ಒಂದು ದುಷ್ಪರಿಣಾಮಗಳು ಅನ್ನುವಂಥದ್ದು ಅಷ್ಟಾಗಿ ಆಗಲ್ಲ.
ಹ್ಮ್ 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 ಹ್ಮ್
ಅವರು ಎಷ್ಟು ಫಲ ಕೊಡ್ತಾರೆ ಅಂತಂದರೆ ನಮ್ಮ ಪಾಪಕರ್ಮಗಳು ಎಷ್ಟಿದೆ ಅಷ್ಟು ಫಲವನ್ನು ಕೊಡ್ತಾರೆ ಪಾಪಗ್ರಹಗಳು.
ಹ್ಮ್ ಹ್ಮ್
ಹಾಗಾಗಿ ಪಾಪಗ್ರಹಗಳು ಅಂದರೆ ಅವರು ಪಾಪಗ್ರಹಗಳು ಅಂತಲ್ಲ, ನಮ್ಮ ಪಾಪಕರ್ಮಗಳಿಗೆ ಫಲವನ್ನು ಕೊಡೋರು ಅಂತ.
ಹ್ಮ್ ಹೌದು ಹೌದು.
ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಅಷ್ಟಾಗಿ ಚೆನ್ನಾಗಿಲ್ಲ. ವಿಶೇಷವಾಗಿ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ಓದುವಂಥದ್ದು ಅಥವಾ ಅವರು ಅವರ ಒಂದು ಕುಟುಂಬದಿಂದ ಬಂದಿರುವಂಥ ಅನುಚಾನವಾಗಿ ನಡ್ಕೊಂಡು ಬಂದಿರುವಂತಹ ಗುರು ಪರಂಪರೆಗೆ ಅವರು ಪ್ರಾರ್ಥನೆ ಪೂಜಾದಿಗಳನ್ನು ಮಾಡುವಂಥದ್ದು. ಮತ್ತು ಗಣಪತಿ ಮತ್ತು ಸುಬ್ರಹ್ಮಣ್ಯ, ರಾಹು ಮತ್ತು ಕೇತು ಆದ ಕಾರಣ ಗಣಪತಿ ಮತ್ತು ಸುಬ್ರಹ್ಮಣ್ಯರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡುವಂಥದ್ದು ಒಳ್ಳೆಯದಾಗ್ತದೆ.
ಹ್ಮ್ ಓಕೆ. ಎಸ್, ಇದಿಷ್ಟು ಕರ್ಕಾಟಕ ರಾಶಿ ಗುರುಗಳೇ.